ಮಾತೆ ಮದನಾಕ್ಷಿ ಕೇಳು, ಮಾತೆ ಮದನಾಕ್ಷಿ ಕೇಳು.
ಇದು ಕಮಲ. ಈಗ ನನಗೆ ಅರ್ಥ ಆಯ್ತು. ಮತ್ತೆ ಎಲ್ಲ ವೃದ್ಧೆಯರು ಹೀಗೆಲ್ಲ ಇದ್ರೆ ಮತ್ತೆ ಏನು ನಮ್ಮ ಕೆಲಸ ಕೈಗೂಡ್ತದೆ ಹೇಳಿ? ಇವರಿಗೆ ಬೇಕು ಬೇಕಾದಂತಹ ಉಪಶಮನವನ್ನು ಮಾಡಬೇಕಾದ ನಮ್ಮ ಕರ್ತವ್ಯ. ನಾವೇ ಸ್ವಲ್ಪ ನನ್ನ ಕರ್ತವ್ಯದಲ್ಲಿ ಹಿಂದೆ ಉಳಿದಿದ್ದೇವೆ. ಬೆನ್ನು ಬಾಗಿದೆ, ಪ್ರಾಯ ಹೋಗಿದೆ. ಎಂತ ಆಪ್ಸು? ಅಲ್ಲ, ಇವಳಿಗೆ ವಯಸ್ಸಾದ್ರೂ ಕೂಡ ಇವಳ ಮುಖದಲ್ಲಿ, ಇವಳ ಬಾಯಲ್ಲಿ ಹಲ್ಲೆಲ್ಲ ಉಂಟು. ಒಂದು ಹಲ್ಲು ಉದುರ್ಲಿಲ್ಲ ನಿನ್ನಲ್ಲಿ.
ಹೋಗುದಿಲ್ಲಮ್ಮ.
ಹೋಗ್ಬೇಕಂತ ಹೇಳಿದ್ದಲ್ಲ. ಅಲ್ಲ, ಏನಾಯ್ತು ಹೀಗೆ? ಬಹುಶಃ ಹೀಗಿರ್ಬೇಕು, ವಾಯುವಿನ ಸೆಳೆತ ಇರಬೇಕು ನಿನಗೆ.
ಒಮ್ಮೊಮ್ಮೆ ದಮ್ಮಮ್ಮ.
ಒಮ್ಮೊಮ್ಮೆ ದಮ್ಮು.
ಮೇಲೆ ಹೋಗ್ತಿಲ್ಲ.
ಮೇಲೆ ಹೋಗ್ತದೆ.
ಒಮ್ಮೊಮ್ಮೆ ಎದುರು ಹೋಗ್ತಾರೆ, ಗೊತ್ತಾಗ್ತಿಲ್ಲ. ಒಮ್ಮೊಮ್ಮೆ ಕೆಳಗೆ ಹೋಗ್ತಿಲ್ಲ, ಅದು ಗೊತ್ತೇ ಆಗುದಿಲ್ಲ ನನಗೆ.
ಹೌದು.
ಅಮ್ಮ.
ಕೆಳಗಿನಿಂದ ಹೋದ್ರೆ ಹೇಗೆ ಗೊತ್ತಾಗುದು?
ಹೋಗುದೇ ಗೊತ್ತಾಗುದಿಲ್ಲ.
ಗೊತ್ತಾಗುದು. ದಮ್ಮು ಮಾತ್ರವಾ? ಕೆಮ್ಮು ಉಂಟು ನಿನಗೆ.
ಕೆಮ್ಮು ಉಂಟು ಅಮ್ಮ, ಉಂಟಮ್ಮ.
ಮತ್ತೆ ವಾತ, ಪಿತ್ತ, ಕಫ ಇವೆಲ್ಲವೂ ಕೂಡ ಅಂಟು ರೋಗ. ಇದು ಹುಟ್ಟುವಾಗಲೇ ಬಂದಿರ್ತದೆ ನಮಗೆ.
ಇದು ನನಗೆ ಹುಟ್ಟುವಾಗ ಇಲ್ಲಮ್ಮ.
ಹುಟ್ಟುವಾಗಿರ್ಲಿಲ್ಲ.
ಮತ್ತೆ ಅಮ್ಮ, ಅಮ್ಮ, ಅಯ್ಯೋ
ಅಲ್ಲ, ನಿನಗೆಂತ ಔಷಧಿ ಬೇಕಾ? ಈಗ ನನ್ನ ಅಂತಃಪುರದವರೆಗೆ ಬರಬೇಕಿದ್ರೆ ನಿನಗೆ ರಜೆ ಬೇಕಾ ನಿನಗೆ?
ನಾನಾದ್ರೂ ಒಂದು ಕೊಡ್ಬೇಕಮ್ಮ.
ಅದೇ ಕೊಡುವ ನಿನಗೆ. ಹಾಗಲ್ಲ, ಇಲ್ಲಿವರೆಗೆ ಬರಬೇಕಾದ್ರೆ ಒಂದು ಕಾರಣ ಬೇಕಲ್ಲ.
ವಿಷಯವಲ್ಲಮ್ಮ.
ಏನಾಯ್ತು?
ಅಮ್ಮ, ನಮ್ಮ ಮಾಯನಗರದಲ್ಲಿ ಹೊರಗೆ ನನ್ನನ್ನು ನಿಲ್ಲಿಸಿದವರಲ್ಲಮ್ಮ.
ಆವತ್ತು ನೀವೆಲ್ಲ ಬಂದು ಉದ್ಯೋಗ ಇಲ್ಲ ಉದ್ಯೋಗ ಇಲ್ಲ, ಕೆಲಸ ಬೇಕು ಕೆಲಸ ಬೇಕಂತ ನಮ್ಮ ಹತ್ರ ಕೇಳಿದಲ್ವಾ?
ಹೌದು ಹೌದು.
ನಿಮಗೆಲ್ಲರಿಗೂ ಕೂಡ ನೀವು ಸುಮ್ಮನೆ ಮನೆಯಲ್ಲಿ ಕುಳಿತು ಸಮಯ ವ್ಯರ್ಥ ಮಾಡುವುದು ಬೇಡ ಎನ್ನುವ ಉದ್ದೇಶದಿಂದ ನಿಮಗೆಲ್ಲರಿಗೂ ಕೂಡ ಕೆಲಸವನ್ನು ಕೊಟ್ಟ ಬಳಿದ್ದೇನೆ.
ಹೌದು. ನಿಜ.
ಏನು ಇಲ್ಲ, ಈ ಮಾಯಾಪುರವನ್ನು ರಕ್ಷಣೆ ಮಾಡಿದ್ರೆ ಸಾಕು. ನಿನ್ನಂತ ಒಬ್ಬಳಿದ್ರೆ ನನಗೆ 1000 ಆನೆಯ ಬಲ ಅಲ್ವಾ?
ಹೌದಮ್ಮ.
ಎಲ್ಲರಿಗೆ ಬುದ್ಧಿವಾದವನ್ನು ಹೇಳುವವಳು, ಬುದ್ಧಿ ಮಾತನ್ನು ಹೇಳುವಂತಹ ಸ್ಥಾನದಲ್ಲಿ ನೀನಿರುವವಳು.
ಹೌದಮ್ಮ.
ಈಗ ಮಾಯಾಪುರವನ್ನು ರಕ್ಷಣೆಗೆ ಬೇಕಾಗಿ ನಾನು ಹೊರವಲಯದಲ್ಲಿ ಇಟ್ಟ ಬಳಿದ್ದೇನೆ.
ಹೌದು, ಏನಾದ್ರು ವಿಶೇಷ ಇದ್ರೆ ಅಲ್ಲಿಂದ ಇಲ್ಲಿವರೆಗೆ ಒಂದು ಮುಟ್ಟಿಸ್ಬೇಕಾದ್ರೆ ನೀವೇ ಬೇಕಮ್ಮ.
ಹೌದು, ಮುಟ್ಟಿಸ್ಲಿಕ್ಕೆ ನೀನಾಗಬೇಕಲ್ಲ.
ಹೌದು, ಅದಕ್ಕೆ ನೀವು ಹೇಳಿದ ಬಳಿಕ ನಾನು ಎಣ್ಣೆ ಹಾಕಿ ಹೇಳಿದ್ದೆ.
ಅದೊಂದೇ ಈಗ ಕಷ್ಟ ಆದದ್ದು. ಅದೇ ಎಣ್ಣೆ ಹಾಕಿದ್ದು.
ಹೌದಮ್ಮ. ಯಾಕೆ?
ಅಲ್ಲ, ಎಣ್ಣೆ ಹಾಕಿ ಹೊರಗಿದ್ದದ್ದು.
ಕಣ್ಣಿಗಮ್ಮ.
ಹಾ ಹಾ ಹಾ, ಕಣ್ಣಿಗೆ.
ಹೌದು, ನಾವು ಕಣ್ಣಿಗೆ ಹಾಕುದಮ್ಮ.
ನಾವೆಲ್ಲ ತಲೆಗೆ ಎಣ್ಣೆ ಹಾಕುದು, ನೀವು ಕಣ್ಣಿಗೆ ಹಾಕುದು.
ಹೌದು, ತಲೆ
ಹೌದೌದು, ಕಣ್ಣಿಗೆ ಎಣ್ಣೆ ಹಾಕಿದ್ರೆ ಸ್ವಲ್ಪ ಹೌದೌದೌದು.
ನಿದ್ದೆ ಕಡಿಮೆ ಆಗ್ತದೆ, ನಿದ್ದೆ ಬರುವುದಿಲ್ಲ.
ಮತ್ತೆ ನಾವು ನಿಶಾಚರಿಗಳು, ನಮಗೆ ಕಣ್ಣಿಗೆ ಎಣ್ಣೆ ಹಾಕ್ಬೇಕಂತಿಲ್ಲ, ಅಗತ್ಯವೇ ಇಲ್ಲ.
ಹೌದು, ಹಾಕುವುದ ಅಗತ್ಯ ಇಲ್ಲ.
ನಮ್ಮದು ಕೆಲಸ ಏನಿದ್ರು ರಾತ್ರಿ ಹೊತ್ತಿನಲ್ಲಿ.
ನಾವು ಹಗಲೊತ್ತು ಏನಿದ್ರು ಮಲಗ್ತೀವಲ್ಲ, ರಾತ್ರಿ ಹೊತ್ತು ಮಲಗುವುದಿಲ್ಲಮ್ಮ.
ಹೌದು, ಕೆಲವು ಈಗ ಹಗಲು ಹೊತ್ತು ನಿದ್ದೆ ಮಾಡ್ಲಿಕ್ಕೆ ಆಗುದಿಲ್ಲ, ಸ್ಥಿತಿ ಹಾಗುಂಟು.
ಅಮ್ಮ ಅಮ್ಮ, ನೀವೊಂದು ಉದ್ಯೋಗದ ಅವಸ್ಥೆಯಲ್ಲಿ ನನಗೆ ಹಗಲು ಮಲಗಲಿಕ್ಕೆ ಆಗಲಿಲ್ಲ, ರಾತ್ರಿ ಮಲಗೋದಕ್ಕೆ ಕೂಡುದಿಲ್ಲ.
ರಾತ್ರಿ ಹಗಲು ನಿದ್ದೆ ಬಿಟ್ಟು ಕೆಲಸ ಮಾಡ್ತೀವಿ.
ಹೌದು,
ದಿವಸಕ್ಕೆ 4 ಗಂಟೆ ನಿದ್ದೆ ಮಾಡ್ಬೇಕಂತ ಹೇಳ್ತಾರೆ ಕೆಲವರು. ಕೆಲವರು ಇದ್ದಾರೆ 4 ಗಂಟೆ ನಿದ್ದೆ ಮಾಡಿ ಒಳ್ಳೇದು ಮಾಡುವವರು.
ಅಲ್ಲಿ ಅಮ್ಮ, ಕೆಲವು ಸಲ ನನಗೆ 4 ಗಂಟೆ ಕೂಡ ಇಲ್ಲ ಮನಿಕೆ ಮಾಡಲಿಕ್ಕೆ, ಅಷ್ಟು ಕೂಡ ಇಲ್ಲ.
ಇಲ್ವಾ? ಅಷ್ಟು ಇಲ್ಲ.
ಕೆಲವು ಸಲ ಉಂಟು, ಕೆಲವು ಸಲ ಅದು ಕೂಡ ಇಲ್ಲ. ಅಮ್ಮ, ಇವತ್ತು ವಿಶೇಷ ಏನಂದ್ರೆ ನೀವೊಂದು ಇವಾಗ ತುರಗವನ್ನು ಕಟ್ಟಿಬಿಟ್ಟಿದ್ದೀರಮ್ಮ.
ಏನು? ಹೌದು, ಕೆಲವು ದಿವಸಗಳ ಹಿಂದೆ ಬಂದಂತಹ ತುರಗ, ಅದರ ಹಣೆಯ ಲಿಖಿತವನ್ನು ಓದಿದೆ.
ನೀವಲ್ಲ ಕಟ್ಟಿದ. ಹೌದು, ಓದಿದ್ದೆ.
ಓದಿ ಆ ತುರಗವನ್ನು ಕಟ್ಟಿ ಹಾಕಿದೆ.
ಹೌದು, ಓ
ಕಟ್ಟಿ ಹಾಕದೇ ಇದ್ದರೆ ನಮ್ಮ ಸಾಮರ್ಥ್ಯ ಕಡಿಮೆ ಅಂತ ಆಗುತ್ತದೆ.
ಹೌದು.
ಅದಕ್ಕೆ ಬೇಕಾಗಿ ಕಟ್ಟಿ ಹಾಕಿದ್ದೇನೆ.
ಆದರೆ ನಿಮಗೆ ಲೇಖನ ಕುದುರೆ ಹಣೆಯಲ್ಲಿ ಇದ್ದದಲ್ಲಮ್ಮ, ಶೆಟ್ಟಿಗಳನ್ನು ಕಟ್ಟಬೇಕು ಅಂತ.
ಏನಂತೆ? ಶೆಟ್ಟಿಗಾರರು ಮತ್ತೆ ಉಳಿದವರಿಗೆ ಕಟ್ಟಲಿಕ್ಕೆ ಆಗುದಿಲ್ವ ಅದು?
ಹೌದು, ಉಳಿದವರು ಕಟ್ಟುವ ಹಾಗೆ ಇಲ್ಲ, ಉಳಿದವರು ಕಟ್ಟಲಿಕ್ಕಿಲ್ಲ, ಶೆಟ್ಟಿಗಳು ಮಾತ್ರ ಕಟ್ಟಬೇಕು.
ಅದೇನು ಎಂತದ್ದೇ ಅದು? ಶಕ್ತಿಗಾರರು.
ಬರ್ಬಿದ್ರೆ ಮಾತ್ರ ಕಟ್ಟುವುದು.
ಎಂತದು?
ಬಲ್ಬು
ಅದು ಅದು ಇದ್ರು ಕಟ್ಲಿಕ್ಕೆ ಆಗುತ್ತೆ, ಅದು ಇಲ್ಲದಿದ್ರು ಕಟ್ಲಿಕ್ಕೆ ಆಗುತ್ತದೆ. ಬಳುಪುಳ್ಳವರು, ಬಲುಪುಳ್ಳವರು.
ಭಟ್ರು ಕಟ್ಟಬೇಕು, ಭಟ್ರು ಕಟ್ಟಬೇಕು.
ಎಂತ ಭಟ್ರು?
ಹೌದು,
ಯಾವ ಭಟ್ರು? ಪೂಜೆ ಭಟ್ರು.
ಆಗಲ್ಲಮ್ಮ, ಅವನು ಕಟ್ಟುವುದಿಲ್ಲ. ಭಟ್ರು ಬಲ್ಪುಳ್ಳ ಭಟ್ರು.
ಬಲುಪುಳ್ಳ ಭಟರು ಕಟ್ಟಬೇಕು.
ಅವರು ಅದು ಸ್ವಲ್ಪ ಇದು ಮುಂದೆ ಬಂದ ಕಾರಣ ತಡ ಬರಿತಾ ಉಂಟಮ್ಮ.
ಹೌದು, ಅಲ್ಲ ನಮಗೀಗ ಭಟ್ರು ಕಟ್ಟಬೇಕಂತ ಪೂಜೆ ಭಟ್ರು ಯಾರಿಲ್ಲ ಇಲ್ಲಿ, ಎಲ್ಲ ಹೆಣ್ಣು ಮಕ್ಕಳೇ ಇರುವುದು.
ಹೌದು. ಅಮ್ಮ, ನೀವು ಕಟ್ಟಿದಿರಿ, ಕಟ್ಟಿದ ಲೇಖನ ನೋಡಿದ್ರಮ್ಮ.
ಹೌದು, ಸರಿಯಾಗಿ ಓದಲಿಲ್ಲ. ನನಗೆ ಕಟ್ಟಬೇಕಂತ ಒಂದರಲ್ಲಿ ಬರ್ದಿತ್ತು, ಕಟ್ಟಿದ್ದೇನೆ.
ನಿಮಗೊಂದು ಆಸೆ ಇತ್ತು ಕಟ್ಟಬೇಕು ಅಂತ, ನೀವು ಕಟ್ಟಿದ್ದೀರಮ್ಮ.
ಹೌದು ಹೌದು, ಕಟ್ಟಬೇಕಂತ ಆಸೆ ಯಾವಾಗಲೂ ಇತ್ತು.
ಹೌದು, ಅವ ಈಗ ನಮಗೆಲ್ಲ ಕಷ್ಟಮ್ಮ, ಬಂತಲ್ಲಮ್ಮ ಸೇನೆ ನಮ್ಮೊಳಗೆ.
ನಿಮಗೆ ಎಂತ ಕಷ್ಟ ಆಯ್ತು? ಸೇನೆ ಬಂತ?
ಹೌದು ದೇವ್ರೆ, ಬಂದವರನ್ನು ವಿಚಾರಿಸಬೇಕು ಬೇಡಮ್ಮ?
ಯಾವ ಸೇನೆ? ಬಂದವರನ್ನು ವಿಚಾರಿಸಬೇಕಾದ್ರೆ ನಿನ್ನ ಕರ್ತವ್ಯ.
ಕರ್ತವ್ಯ. ಹಾಗೆ ಬಂದು ನೀವು ಕುದುರೆಯನ್ನು ಕಟ್ಟಿ ಆವಾಗ ಬಂದವರನ್ನು ತಡೆದು ನಿಲ್ಲಿಸಿದೆ.
ನಿಲ್ಲಿಸಿ.
ನಿಲ್ಲಿಸಿ ಕೇಳಿದೆ.
ನಿನ್ನನ್ನು ನೋಡುವಾಗ ಹೆದರಿ ಓಡ್ಲಿಲ್ವೋ?
ಅಮ್ಮ, ಹೆದರುವುದು ಎಂತದಮ್ಮ? ನಾನು ಕೇಳಿ
ಈ ಅವತಾರವನ್ನು ಕಾಣುವಾಗ ಒಮ್ಮೆ ಹೆದರಿಕೆ ಆಗಬಹುದು.
ನೋಡುವಾಗ ಒಮ್ಮೆ ವಿಚಿತ್ರ ಆಯ್ತು ಅವರಿಗೆ. ಮತ್ತೆ ಸ್ವಲ್ಪ ಧೈರ್ಯದಿಂದ ಬಂದು ನಮ್ಮಲ್ಲಿ ಮಾತಾಡಲಿಕ್ಕೆ ಪ್ರಾರಂಭ ಮಾಡಿದ್ರು. ಕೇಳಿದೆ, ಎಲ್ಲಿಂದ ಬಂದವರು, ಯಾಕೆ ಬಂದಿದ್ದೀರಿ, ನಿಮಗೆ ಬರಬೇಕಾದ ಕಾರಣ ಏನು, ಎಲ್ಲ ವಿಚಾರ ಕೇಳುವಾಗ ಅವರು ಹೇಳಿಕೊಂಡು ಇದು ಎಲ್ಲಿಯವರಲ್ಲ ಅವರು.
ಏನು?
ಇದು ಎಲ್ಲಿಯವರಂದ್ರೆ ನಮ್ಮ
ಇಲ್ಲಿಯವರೆಲ್ಲ ನಮ್ಮ ಕಡೆಗೆ ಬರ್ಲಿಕ್ಕಿಲ್ಲ.
ಇದು ನಮ್ಮ ಸಮುದ್ರ ಹೊರಗೆ ದಾಟಿ ಬಂದದಲ್ಲ ಅವರೆಲ್ಲ.
ಸುರಂಗ ಮಾರ್ಗವಾಗಿ.
ಹೌದು.
ಯಾರು, ಎಲ್ಲಿಯವರಂತೆ?
ಇದು ಅಯೋಧ್ಯಾಧಿಪತಿಯಂತೆ.
ಅಯೋಧ್ಯಾಧಿಪತಿ.
ಹೌದು.
ಅಲ್ಲಿಯ
ಶ್ರೀರಾಮ.
ಹೇಳ್ಬೇಡಿ.
ಹೌದಮ್ಮ, ಹೇಳಿದ್ದು ಕೇಳಿದ್ದಮ್ಮ, ಅವರನ್ನು ವಿಚಾರಿಸಿದಮ್ಮ. ಅಲ್ಲಿ ಅಧಿಪತಿ ಶ್ರೀರಾಮ.
ಅಲ್ಲಿಯ ಅಯೋಧ್ಯಾಧಿಪತಿಯ ಅಧಿಪತಿ ಶ್ರೀರಾಮ ಅಂತ ಗೊತ್ತು. ಅವರೆಲ್ಲ ಇಲ್ಲಿವರೆಗೆ ಬರ್ಲಿಕ್ಕಿಲ್ಲ.
ಅವರು ಬರಲಿಲ್ಲ.
ಮತ್ಯಾರು?
ಅಮ್ಮ, ಅವರು ಯಾಗವನ್ನು ಪ್ರಾರಂಭ ಮಾಡಿದ್ರಂತೆ.
ಯಾಗ? ಯಾವ ಯಾಗ?
ಅವರು ಏನೋ ಒಂದು ಬ್ರಹ್ಮಾಸ್ತ್ರ ದೋಷ ನಿವಾರಣೆಗಾಗಿ ಒಂದು ಅಶ್ವಮೇಧ ಯಾಗವನ್ನು ಕೈಗೊಂಡಿದ್ದಾರೆ ಅಂತ ವಿಷಯ.
ಬ್ರಹ್ಮಹತ್ಯಾ ನಿವಾರಣೆಗೆ ಬೇಕಾಗಿ ಅಶ್ವಮೇಧದ ಯಾಗ.
ಯಾಗ.
ಅಶ್ವಮೇಧದ ಯಾಗ ಅಂತ ಹೇಳಿದ್ರೆ ಅಶ್ವವನ್ನು ದಿಗ್ವಿಜಯಕ್ಕೆ ಬಿಡ್ತಾರೆ.
ಯಾಕಂದ್ರೆ ಬಿಡ್ಬೇಕು. ಬಿಡ್ತಾರೆ. ಆದ್ರೆ ಹಿಂದಿನ ಜನ ಬೇಕು ಬೇಡಮ್ಮ?
ಅದಕ್ಕೆ ಬೆಂಗಾವಲಾಗಿ ಯಾರಾದ್ರೂ ಬರಬೇಕು.
ಬರ್ಬೇಕು.
ಅಶ್ವ ಊರು ಊರು ತಿರುಗುತ್ತದೆ.
ತಿರುಗುತ್ತದೆ.
ಹಾಗೆ ತಿರುಗಿಕೊಂಡಂತಹ ಅಶ್ವ ಇಲ್ಲಿಗೆ ಬಂತು.
ಹೌದಮ್ಮ. ಅಮ್ಮ, ಈಗ ಬಂದವರು ಯಾರು ಗೊತ್ತಿಲ್ಲ.
ಅದೀಗ ಬೆನ್ನ ಹಿಂದೆ ಬಂದವರು ಯಾರು?
ಅಮ್ಮ, ಆ ರಾಮನ ತಮ್ಮ ಶತ್ರುಘ್ನ ಬಂದಮ್ಮ.
ಶತ್ರುಘ್ನ ಬಂದಿದ್ದಾನೆ.
ಬಂದಿದ್ದಾನೆ.
ಈಗ ಏನಾಗಬೇಕಂತೆ?
ಅಮ್ಮ, ಅವು ಒಬ್ಬನೇ ಬಂದದ್ದಲ್ಲ.
ಮತ್ತೆ?
ಅವನ ಜೊತೆಯಲ್ಲಿ ಮತ್ತು ಹಲವಾರು ಮಂದಿ ಇದ್ದಾರೆ.
ಅಲ್ಲ, ಒಬ್ಬರೆಲ್ಲ ಬರ್ಲಿಕ್ಕೆ ಆಗುದಿಲ್ಲ. ಸೇನೆ ಅಂತ ಹೇಳಿದ್ರೆ ದಮನ.
ದಮನಂತೆ. ಪುಷ್ಕಳ.
ಪುಷ್ಕಳ ದಮನ.
ಹೌದು. ಮತ್ತೆ ಲಕ್ಷ್ಮೀ ಸೀತೆ ತಮ್ಮಂತವ. ಹೀಗೆ ವಿಷಯ ಕೇಳಿದೆ. ಈಗ ನಾವು ಕೇಳಿದ್ದೆ, ಇಲ್ಲಿವರೆಗೆ ಹೇಗೂ ಬಂದಾಯ್ತು, ಯಾಕೆ ಬಂದಿದ್ದೆ ಅಂತ ಕೇಳಿದವಾಗ, ನಾವು ಈ ಕಪ್ಪ ಸಂಗ್ರಹವನ್ನು ಮಾಡುವುದಕ್ಕಾಗಿ ಇಲ್ಲಿವರೆಗೆ ಬಂದಿದ್ದೇವೆ. ಮರ್ಯಾದೆಯಲ್ಲಿ ಕಪ್ಪವನ್ನು ಕೊಟ್ಟು ಕಾಲಿಗೆ ತಿರುಗಿ ಶರಣಾಗಬೇಕು ಅಂತ ಹೇಳ್ತಾ ಇದ್ದಾರೆ.
ಒಂದು ವೇಳೆ ಶರಣಾಗದಿದ್ರೆ?
ಒಂದು ವೇಳೆ ನೀವು ಅದಕ್ಕೆ ಕೂಡುದಿಲ್ಲ ಅಂತ ಇದ್ರೆ ಯುದ್ಧ ಮಾಡಿ ಆದ್ರೂ ಅವರು ಪಡ್ಕೊಳ್ತಾರೆ.
ಹೌದೇ? ದೂತಿ, ಬಹಳ ಸಂತೋಷದ ವಿಚಾರವನ್ನೇ ಹೇಳಿದ್ದಿ. ನಮ್ಮ ಈ ಪುರಕ್ಕೆ ಅಶ್ವ ಬಂದಿದೆ. ಬಂದಂತಹ ಅಶ್ವದ ಕಟ್ಟಿ ಹಾಕಿದ್ದೇವೆ. ಅಶ್ವದ ಬೆಂಗಾವಲಾಗಿ ಬಂದವರು ಯಾರು?
ಶತ್ರುಘ್ನ.
ಶತ್ರುಘ್ನ.
ಹೌದು.
ಅವನಿಗೆ ಏನು ಕಪ್ಪ ಕಾಣಿಕೆ ಇಟ್ಟು ಶರಣಾಗಬೇಕು.
ಶರಣಾಗಬೇಕು. ಹೌದು.
ಒಂದು ವೇಳೆ ಶರಣಾಗದಿದ್ರೆ ಯುದ್ಧವನ್ನು ಮಾಡಬೇಕು.
ಯುದ್ಧ ಮಾಡ್ಬೇಕು.
ನಮಗೇನು ಬಲ ಇಲ್ಲ ಅಂತ ಭಾವಿಸಿದ್ದ?
ಅದು ನಾನು ಹೇಳಿದೆ, ಮತ್ತೆ ನಾವು ಕೂಡ ಸಾಮಾನ್ಯದವರಲ್ಲ ಅಂತ.
ಮತ್ತೆ ಆ ಪ್ರಶ್ನೆ ಅಂದ್ರೆ ಏನು?
ಹೇಳು.
ಹೆಣ್ಣು ಮಕ್ಕಳೇ ನೀವು ಏನು ಎನ್ನುವ ಹಾಗೆ ಒಂದು ಪ್ರಶ್ನೆ ಹಾಕಿದಲ್ವ?
ಹೆಣ್ಮಕ್ಳು ಏನು ಇಲ್ಲ ಅಂತ ಹಾಕ್ತೇವೆ.
ಹೌದು.
ಮತ್ತೆ
ಹೆಣ್ಣು ಮಕ್ಕಳೇ ನಾವು ಏನು ಎನ್ನುವುದನ್ನು ನಾವು ತೋರಿಸಿಕೊಡ್ಬೇಕಾಗುತ್ತದೆ.
ಅಮ್ಮ, ನಮ್ಮದು ಶ್ರೀರಾಜ್ಯದಲ್ಲಿ ಸ್ತ್ರೀಯರು ಏಕೆಂತ ತೋರಿಸ್ಕೊಡ್ಬೇಕು ಅವರು.
ಹೌದು, ತೋರಿಸಿಕೊಡ್ಬೇಕು.
ಹೌದು.
ಅದಕ್ಕೆ ಕಾಲ ಅವಕಾಶ ಕೂಡಿ ಬಂದಿದೆ.
ಈಗ ಈಗ.
ಹೌದಲ್ವಾ?
ನಾವು ಹೇಳಬೇಕು.
ಆಗ್ಲಿ.
ಹೌದು.
ಒಳ್ಳೆಯ ವಿಚಾರವನ್ನೇ ಹೇಳಿದ್ದಿ.
ಹೌದಮ್ಮ.
ಇನ್ನು ನೀನು ಒಳಗಿದ್ದುಕೋ. ಬೇಕಾದವರನ್ನು ಬಂದವರನ್ನು ನಾನು ಎದುರಿಸುತ್ತೇನೆ.
ಹೌದಮ್ಮ. ನಿಮ್ಮ ಅಪ್ಪನ ಹೇಳಬೇಕು ಮಾತಾಡಿ.
ಆಯ್ತು, ಆಯ್ತು. ನಾಳೆ ರಜೆ ಇನ್ನು. ಆಯ್ತು.
ನಾಳೆ ಒಂದು ದಿವಸ.
ಒಂದೇ ದಿವಸ, ಮರು ದಿವಸ ಬರಬೇಕು ನೀನು.
ಆಯ್ತು, ನೀವು ಹೇಳಬೇಕು ಮಾತಾಡ್ಲಿಕ್ಕಿಲ್ಲ. ನಾಳೆ ಒಂದು ದಿವಸ ಉಂಟಲ್ಲ.
ಒಂದು ದಿವಸ ಅಂತ ಹೇಳಿ 7 ದಿವಸ ಎಲ್ಲ ಕೂತ್ಕೊಳ್ಳು.
ಅಮ್ಮ, ಒಂದೊಂದು ದಿವಸ ಬೇಕಾಗ್ತದಮ್ಮ. ಮತ್ತೆ ಎಂತ ಮಾಡ್ಲಿಕ್ಕೆ ಆಗ್ತದೆ? ಅಗತ್ಯ ವಿಭಾಗದ ಮಲ್ಲಿಕೆಯಲ್ಲಿ ನಾನು ದೊಡ್ಡ ನೋವು ಸ್ವಲ್ಪ ಮನೆ ಇದ್ದಿಲ್ಲ, ಮತ್ತೆ ಅದು ಗುಡ ಹೊಡಿಸ್ಲಿಕ್ಕೆ.
ಇನ್ನು ದೊಡ್ಡ ನೋವು ಹೋಯ್ತಾ? ಆಯ್ತು, ಹೋಗು. ತಡ ಮಾಡುವುದು ಸರಿಯಲ್ಲ. ಎದುರಿಸಬೇಕಾದ್ರೆ ಎಲ್ಲಿ ತಾರಾವಳಿ?